ನಮಸ್ಕಾರ ವೀಕ್ಷಕರೇ, ನಾವಿವಾಗ ಗಣಪತಿ ನಗರದ ಆಚಾರ್ಯ ಕಾಲೇಜ್ ಮೇನ್ ರೋಡಲ್ಲಿರೋ ಸಾಯಿಬಾಬಾ ಟೆಂಪಲ್ ಇದ್ದೀವಿ. ಇಲ್ಲಿ 16ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮಗಳು, ವಿಶೇಷವಾದ ಕಾರ್ಯಕ್ರಮಗಳು ಹಾಗೂ ಸಂಜೆ ಪಲ್ಲಕ್ಕಿ ಮೆರವಣಿಗೆಗಳೆಲ್ಲ ಇರೋದ್ರಿಂದ ಇಲ್ಲಿನ ಸ್ಥಳೀಯರು ಇದ್ರ ಬಗ್ಗೆ ಏನು ಹೇಳ್ತಾರೆ ಇದ್ದಾರೆ, ಭಕ್ತಾಭಿಮಾನಿಗಳು ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ನಮಸ್ತೆ ಸರ್, ನನ್ನ ಹೆಸರು ರಶ್ಮಿ ಅಂತ. ನಾವು ಸಾಯಿಬಾಬಾ ಅವರ ಮೂರನೇ ಮಗಳು. ಸೊ ಇವತ್ತು ನಮ್ಮ ದೇವಸ್ಥಾನದ 16ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಸೊ ಎಂದಿನಂತೆ ನಾವು ವರ್ಷ ವರ್ಷನೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಕೂಡ ಬೆಳಗ್ಗೆಯಿಂದ ಹೋಮ, ಅಭಿಷೇಕ, ಪಂಚಾಮೃತ ಅಭಿಷೇಕ ಎಲ್ಲ ಇತ್ತು. ಈಗ ಸಂಜೆ 6 ಗಂಟೆಗೆ ಪಲ್ಲಕ್ಕಿ ಮೆರವಣಿಗೆ ಹೊರಡುತ್ತೆ. ಸೊ ಮತ್ತೆ ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ ಸರ್.
ಅದೇ ನಮ್ಮ ಅಲಂಕಾರ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ.
ಹೌದು ಸರ್, ಅದೆಲ್ಲ ನಾವೇ ಮಕ್ಕಳು ಸೇರಿ ಮಾಡಿರೋದು.
ವಿಶೇಷವಾಗಿ ಏನೇನು ಪೂಜೆಗಳು ನಡೀತಾ ಇದೆ ಇಲ್ಲಿ ಇವತ್ತು?
ವಿಶೇಷವಾಗಿ ಅಂತ ಹೇಳಿದ್ರೆ ನಿನ್ನೆ ಸಂಜೆ ಸ್ಟಾರ್ಟ್ ಆಗಿರೋದು ಬುಧವಾರ. ಸೊ ಗಣಪತಿ ಹೋಮ, ನವಗ್ರಹ ಹೋಮ, ಸಾಯಿಬಾಬಾ ಹೋಮ ಅಂತೇಳಿ ಈ ಥರ ಎಲ್ಲ ಸಾಯಿಬಾಬಂಗೆ ಪೂಜೆ ಅರ್ಚನೆ ಎಲ್ಲ ಆಗಿದೆ.
ಇವತ್ತು ಬೇರೆ ಏನೇನು ಕಾರ್ಯಕ್ರಮಗಳಿದೆ ಸಂಜೆವರೆಗೂ?
ಸಂಜೆ ಅಂತ ಹೇಳಿದ್ರೆ ಇವಾಗ ಆಲ್ರೆಡಿ ಪ್ರಸಾದ ವಿನಿಯೋಗ ನಡೀತಾ ಇದೆ. ಇವಾಗ ಇನ್ನೇನು ನೆಕ್ಸ್ಟ್ 4 ಗಂಟೆಯಿಂದ ಪ್ರೊಸೆಷನ್ ಸ್ಟಾರ್ಟ್ ಆಗೋದಿದೆ. ಅದು ಆಲ್ಮೋಸ್ಟ್ ಒಂದು 10 ಗಂಟೆವರೆಗೂ ನಡೆಯುತ್ತೆ ಸರ್.
ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ಇದ್ರ ಬಗ್ಗೆ
ಹೌದು ಸರ್, ಎಂದಿನಂತೆ ಹೂವಿಗೂ ಮೀರಿರೋ ಥರನೇ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಸೊ ಆಲ್ರೆಡಿ ಅವ್ರಿಗೂ ರಾತ್ರಿವರೆಗೂ ಪ್ರಸಾದ ಹಂಚ್ಬೇಕು ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ನನ್ನ ಹೆಸರು ಸುಷ್ಮಾ ಅಂತ. ನಾವು ದೇವಸ್ಥಾನದವ್ರ ಎರಡನೇ ಮಗಳು. ನಮ್ಮ ತಂದೆಯವ್ರು ಮಾಡಿದ ದೇವಸ್ಥಾನ ಇದು. 16 ವರ್ಷ ಆಗಿದೆ ಓಪನ್ ಆಗಿ. ವರ್ಷ ವರ್ಷ ಎಂದಿನಂತೆ ನಾವು ವಾರ್ಷಿಕೋತ್ಸವ ಮಾಡ್ಕೊಂಡ್ ಬಂದಿದ್ದೀವಿ. ಇದು 16ನೇ ವರ್ಷ ನಡೀತಾ ಇದೆ. ಎಲ್ಲ ನಮ್ಮ ಏರಿಯಾ ಜನ ಎಲ್ಲ ಸೇರಿ ಇವತ್ತು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಸಂಜೆ 6 ಗಂಟೆ 4 ಗಂಟೆಯಿಂದ ಪಲ್ಲಕ್ಕಿ ಸ್ಟಾರ್ಟ್ ಆಗುತ್ತೆ. ಬಾಬಂದು ವಿಜೃಂಭಣೆಯಿಂದ ಪಲ್ಲಕ್ಕಿ ಎಲ್ಲ ಎಲ್ಲ ಭಕ್ತಾದಿಗಳೆಲ್ಲ ಬಂದು ಚೆನ್ನಾಗಿ ಮಾಡ್ಕೊಡ್ಲಿ ಅಂತ.
ಇದು ಬಂದ್ಬಿಟ್ಟು ಸಾಯಿಬಾಬಾ ದೇವಸ್ಥಾನ, ಗಣಪತಿ ನಗರ, ಚಿಕ್ಕಬಾಣಾವರದಲ್ಲಿರೋದು. ಇದು 16ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಬೆಳಿಗ್ಗೆಯಿಂದ ಹೋಮ ಆಯಿತು, ನಿನ್ನೆ ಹೋಮ ಇತ್ತು. ಇವತ್ತು ಸಂಜೆ ಮೆರವಣಿಗೆ ಇದೆ. 6 ಗಂಟೆಗೆ ಸ್ಟಾರ್ಟ್ ಆದರೆ 10 ಗಂಟೆಗೆ ಎಂಡ್. ಸಂಜೆ ಪ್ರಸಾದ ವಿನಿಯೋಗ ಇದೆ, ಮೆರವಣಿಗೆ ಫುಲ್ಲು ಪ್ರಸಾದ ವಿನಿಯೋಗ ಇದೆ. ಆಮೇಲೆ ಮಾಮೂಲಿ ತಮಟೆ ವಾದ್ಯಗೋಷ್ಠಿ ಮತ್ತು ಪಲ್ಲಕ್ಕಿ ಉತ್ಸವ ಇದೆ.
ಮೆರವಣಿಗೆ ಯಾವ ಇದ್ರಲ್ಲಿ ನಡೀತಾ ಇದೆ?
ಬೆಳ್ಳಿ ರಥ.
ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಸರ್?
ಎಲ್ಲಿಂದ ಎಲ್ಲಿ?
ಇಡೀ ಗಣಪತಿ ನಗರ.
ಹಾಂ ಹಾಂ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
ಗಣಪತಿ ನಗರ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ.
ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಯಾವ ರೀತಿ?
ಈ ವರ್ಷ ಜನಸಂಖ್ಯೆ ಜಾಸ್ತಿ ಇದೆ ಸರ್. ಲಾಸ್ಟ್ ಇಯರು ಒಂದು 2000 ಜನ ಬಂದಿದ್ರು. ಈ ವರ್ಷ ಇನ್ನೂ ಸ್ವಲ್ಪ ಜಾಸ್ತಿ ಇದೆ. ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದೆ.
ವಾರ್ಷಿಕೋತ್ಸವದ ಅಂಗವಾಗಿ ಪ್ರಸಾದ ವಿನಿಯೋಗ ಮಾಡಿದ್ದಾರೆ. ರಾಘವೇಂದ್ರ ಇದು ಸಾಯಿಬಾಬಾ ದೇವಸ್ಥಾನದಲ್ಲಿ ತುಂಬ ವಿಜೃಂಭಣೆ ನಡೀತಾ ಇದೆ. ರಥೋತ್ಸವ ಎಲ್ಲ ಇದೆ.
ಸರ್, ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
18 ವರ್ಷದಿಂದ.
18 ವರ್ಷದಿಂದ?
ನಾವು 15 ವರ್ಷದಿಂದ, 16 ವರ್ಷದಿಂದ ಬರ್ತಾ ಇದ್ದೀವಿ.
16 ವರ್ಷದಿಂದ. ಹಂಗೆ ಪ್ರತಿ ವರ್ಷ ಇವಾಗ 16ನೇ ವರ್ಷದ ವಾರ್ಷಿಕೋತ್ಸವ ಇದು, ಪ್ರತಿ ವರ್ಷನೂ ಬರ್ತಾ ಇದ್ದೀರಾ?
ಹಾಂ, ಹೌದು,
ಹೌದು ಸರ್. ಏನು ಅನಿಸ್ತಿದೆ ನಿಮಗೆ?
ತುಂಬ ಒಳ್ಳೆಯದು ಅನಿಸುತ್ತೆ.
ಹಾಂ
ಯಾವ ಥರ ಇದಿಲ್ಲ, ದೇವರು ನಮಗೆಲ್ಲನೂ ಒಳ್ಳೇದು ಮಾಡ್ತಾರೆ.
ಇವತ್ತಿನ ಕಾರ್ಯಕ್ರಮಗಳ ಬಗ್ಗೆ ಏನು?
ಇವತ್ತು ರಥೋತ್ಸವ ಇದೆ, ಸಂಜೆವರೆಗೂ ಅನ್ನದಾನ.
ನಮಸ್ಕಾರ. ದೇವಸ್ಥಾನ ಆಗಿ 16 ವರ್ಷ ಆಯಿತು. ಇದು 16ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ. ಇದು ಗೋಪುರ ಮತ್ತು ಮೋಲ್ಡ್ ಹಾಕ್ಬೇಕು ಅಂತ ಇದು ಮಾಡ್ತಾಯಿದ್ದೀವಿ. ಸಹಾಯ ಮಾಡೋರಿದ್ರೆ ಮಾಡ್ಬೇಕು.
ಕೇಳಿ ಅವ್ರು.
16 ವರ್ಷಗಳಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗ್ತಾ ಬಂತು ಇದು ದೇವಸ್ಥಾನ?
16 ವರ್ಷ ಅಂದರೆ ಅಂಕಲ್ ಅವ್ರು ಇದ್ದಾಗ ಇದು ದೇವಸ್ಥಾನ ಮಾಡಿಕೊಟ್ಬಿಟ್ಟು ಇದು ಮಾಡ್ಬಿಟ್ಟು ಹೋಗಿದ್ದಿದ್ದು.
ಅಭಿವೃದ್ಧಿ ಆಯ್ತು ಮಾಡ್ಕೊಂಡು ಅವ್ರು ಒಂದು ವರ್ಷ
ಅವ್ರು ತೀರ್ಕೊಂಡು ಸುಮಾರು ವರ್ಷಗಳಾಗಿದೆ. ಇವಾಗ ಹಂಗೆ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಮಕ್ಕಳೇ ಇರೋದು, 3 ಜನ ಹೆಣ್ಮಕ್ಳೇ ಇರೋದು. ಇವರೊಬ್ರು ಆಂಟಿ ಇದ್ದಾರೆ, ನಾವು ಪಕ್ಕದ ಮನೆಯವರು, ಎದುರುಗಡೆ ಮನೆಯವರು. ಸೊ ಯಾರನ್ನ ದಾನ ಮಾಡೋರು ಇದ್ರೆ ಮರಳಾಗಲಿ, ಸಿಮೆಂಟ್ ಆಗಲಿ, ಜಲ್ಲಿ ಆಗಲಿ, ಏನಾಗುತ್ತೋ ದಾನ ಮಾಡೋರು ಬಂದು ದಾನ ಮಾಡ್ಬೋದು.
ಗೋಪುರ ಮಾಡಬೇಕು, ಮತ್ತು ಮೋಲ್ಡ್ ಹಾಕಬೇಕು, ಪಿಲ್ಲರ್ಸ್ ಹಾಕಿ ಮೋಲ್ಡ್ ಹಾಕಬೇಕು, ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ. ಯಜಮಾನ್ರೋಗಿ 15 ವರ್ಷ ಆಯಿತು. ನಾವೇ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನನ. ಎಲ್ಲ ಫಂಕ್ಷನ್ನು ಮಾಡ್ತೀವಿ, ವಾರ್ಷಿಕೋತ್ಸವ ಮಾಡ್ತೀವಿ, ಮತ್ತು ವಿಜಯದಶಮಿ ಮಾಡ್ತೀವಿ, ಇದು ಗುರು ಪೌರ್ಣಮಿ ಮಾಡ್ತೀವಿ, ಲಕ್ಷ ದೀಪೋತ್ಸವ ಮಾಡ್ತೀವಿ, ಶ್ರೀರಾಮ
ಗುರುಪೌರ್ಣಮಿ ಮಾಡ್ತಾರೆ.
ವರ್ಷದಲ್ಲಿ ಈ ಥರ ವಿಶೇಷ ಕಾರ್ಯಕ್ರಮಗಳು ನಡೀತವೆ.
ವಿಶೇಷ ಕಾರ್ಯಕ್ರಮಗಳಿದ್ದಾವೆ. ಮತ್ತು ವಿಜಯದಶಮಿನೂ ಮಾಡ್ತೀವಿ. ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವೇ. ಮುಂದೆ ಬಂದು ಯಾರನ್ನ ಹೆಲ್ಪ್ ಮಾಡೋರಿದ್ರೆ ಮಾಡ್ತೀವಿ, ದೇವಸ್ಥಾನ ಕಟ್ಟೋದು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.